ಹಾಯ್ ಹಲೋ ನಮಸ್ಕಾರ, U K farm house YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇದು ನೋಡ್ರಿ, ನಾವು ಹೊಸ ಫಾರ್ಮ್ ಕಟ್ಸಿದ್ವಲ್ಲ, ಅದಕ್ಕೊಂದು ಜವಾರಿ ಆಕಳ ತೊಗೊಂಬರ್ರಿ ಅಂತಂದು ಎಲ್ಲ ಹಿರಿಯರೆಲ್ಲ ಹೇಳ್ತಿದ್ರು. ಜವಾರಿ ಆಕಳು ಬೇಕು, ದೇಶಿ ಆಕಳ ಕಟ್ಟೋದು ಚಲೋ ಅಂತ ಹೇಳ್ತಿದ್ರು. ಅದಕ್ಕೆ ನಾವು ಸ್ವಲ್ಪ ಸಭ್ಯ ಇದ್ದಿದ್ದು, ಏನು ಓದಿಲಾರ್ದು ಹಾಯ್ಲಾರ್ದು ಅಂಥದ್ದೊಂದು ಆಕಳ ತಂದೀವಿ. ಅದಕ್ಕೆ ಇವತ್ತು ನಮ್ಮ ಮನೆ ಹೆಣ್ಮಕ್ಳು ಅಂದ್ರೆ ಅಕ್ಕ ತಂಗಿ ಯಾರ ಇದ್ರೆ ಅವ್ರ ಕಡೆಯಿಂದ ಪೂಜೆ ಮಾಡಿಸ್ರಿ ಅಂತ ಹೇಳಿದ್ರು. ಅದಕ್ಕೆ ಪೂಜೆ ಮಾಡ್ಸಕತ್ತೀವಿ ನೋಡಿ ಫ್ರೆಂಡ್ಸ್. ಒಂದು ಎಕರೆ ಹೊಲ ಇದ್ರೆ, ಒಂದು ಎಕರೆ ಎರಡು ಎಕರೆ ಹೊಲ ಇದ್ರೆ ಒಂದು ದೇಶಿ ಗಾಯ ಅಂದ್ರೆ ನಮ್ಮ ಜವಾರಿ ಆಕಳು ಇರಲೇಬೇಕಂತ. ಅದಕ್ಕೆ ನಾವು ಒಂದು ಜವಾರಿ ಆಕಳ ತೊಗೊಂಬಂದು ಇವತ್ತು ಪೂಜೆ ಮಾಡಿ ಇದನ್ನ ಒಳಗೆ ಕರ್ಕೊಂಡೋಗತ್ತೀವಿ. ಇದು ತಂದದ್ದು ಸರಿಯೋ ತಪ್ಪು ಏನು ಹಂಗೆ ಹೇಳ್ತಾರೋ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸ್ಬೇಕಾಗಿ ವಿನಂತಿ. ನಾವಂತೂ ನಮಗೆ ತಿಳಿದ ಮಟ್ಟಿಗೆ ನಮ್ಮ ಹಿರಿಯರು ಹೇಳಿದ್ರ ಪ್ರಕಾರ ಇವತ್ತಿಗಾದರೂ ನಾವು ನಮ್ಮ ಮನೆಯೊಳಗೆ ಜವಾರಿ ಆಕಳ ಕಟ್ಟಿರಲಿಲ್ಲ, ಇದೇ ಫಸ್ಟ್ ಟೈಮ್ ತಂದೀವಿ.
ಕಾಯಿ ಬೇಡ.
ಅದಕ್ಕೆ ಸ್ವಲ್ಪ ಅವು ಹೆಂಗಿದ್ದಿದ್ದು ತೊಗೊಂಬಂದ್ರೆ ಅವು ಹಾಯ್ದು ಒದಿದು ಎಲ್ಲ ಮಾಡ್ತಿರ್ತಾವೆ.
ರೊಟ್ಟಿ ಅದು ನೀರು ಸುರು ಬಿಡು ಅಂಟಿ ಅದ್ರ ಮೇಲೆ. ಅದಕ್ಕೆ ಎಳೆದಾಗೋದು ನೀರು ಸುರು ಬಿಡು, ಅಲ್ಲೇ ಖಾಲಿ ಅಂತೆಕ
ಅದಕ್ಕೆ ಹೆಂಗಿದ್ದಿದ್ದು ತರಬಾರ್ದು, ಸ್ವಲ್ಪ ಸಭ್ಯ ಇದ್ದಿದ್ದು ಒಂದು ಎರಡು ಮೂರು ಸರಿ ಇಳ್ದಿದ್ದು ತೊಗೊಂಬರ್ಬೇಕಂತಂದು ಇದನ್ನು ತೊಗೊಂಬಂದೀವಿ.
ಖಾಲಿ ಸುರು ಬಿಡು. ಹಾಂ
ಅದಕ್ಕೆ ಇವರು ನಮ್ಮ ಅಕ್ಕಾರ ಇವರು, ಅದಕ್ಕೆ ಅವ್ರ ಕಡೆಯಿಂದ ಪೂಜೆ ಮಾಡ್ಸಾಕತ್ತೀವಿ.
ಸುರು ಬಿಡು.
ಈಗ ನೋಡಿರಿ, ಈಗ ಪೂಜೆ ಮಾಡ್ಸಾಕತ್ತೀವಿ. ಪೂಜೆ ಮಾಡಿಸಿ ಈ ಫಾರ್ಮ್ನೊಳಗೆ ಒಳಗೆ ಕರ್ಕೋಬೇಕಂತ ಹೇಳಿದ್ರೆ,
ಆ ರೊಟ್ಟಿನ ಎಳೆದೋಗಿರಿ, ಎಳೆದೋಗೋದು ತಿನ್ನಿಸ್ರಿ ಮೂರು ಸಲ ಬೆಲ್ಲ ರೊಟ್ಟಿ.
ಈಗ ಹೊಸ್ದಾಗಿ ಫಾರ್ಮ್ ಕಟ್ಸೀವಲ್ಲ, ಅದಕ್ಕೆ ನಾವೇನು ಇದಕ್ಕೆ ಭಾಳ ದುಡ್ಡು ಕೊಟ್ಟಿಲ್ಲ.
ಹಾಂ, ಬೆಲ್ಲ ನೋಡ ಅಂಟಿ, ವಾಟಕದಾಗ ಐತದ, ಹಾಕೊಂಬಿಡೋದು. ಉಂಡಿ ಮಾಡಿ ನಾಳೆ ಹಂಗೆ
ಒಂದು ಹದಿನೆಂಟು ಇಪ್ಪತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಇದೆ ಎಲ್ಲ.
ಬಾಳೆ ಅಂತ ಇಲ್ಲ, ಫಸ್ಟ್ ಬೆಲ್ಲ ಅದು ಕೊಡು.
ಇಲ್ಲಿ ಬಂದು ಮುಟ್ಬೇಕಾದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಆಯ್ತು. ಒಂದು ಹದಿನೆಂಟು ಸಾವಿರ ರೂಪಾಯಿ ಕೊಟ್ಟಿದ್ವಿ. ಒಂದು ಈಗ ನಾಲ್ಕು ಸೂಲ ಇಳ್ದೈತಿದೆ, ನಾಲ್ಕು ಕರ ಹಾಕೈತಿ. ಈಗ ಐದನೇ ಕರ ಇದು ಈಗ ಪ್ರೆಗ್ನೆಂಟ್ ಐತಿ.
ಅಂಟ್ಕೊಂಡೈತೇನ ಅದು?
ಅದಕ್ಕೆ ನಮ್ಗೆ ಅದು ಹಾಲು ಎಷ್ಟರ ಯಾಕೆ ಹಿಂಡಲಕ್ಕ ಅರ್ಧ ಅರ್ಧ ಲೀಟ್ರ್ ಹಾಲು ಹಿಂಡಿದ್ರು ಪರವಾಗಿಲ್ಲ, ಜವಾರಿ ಆಕಳ ತರಬೇಕು.
ಮುದ್ದೆ ಮಾಡಿ ಹಾಕಿದ್ ನೋಡಿ ನಾನು, ಎಲ್ಲ ಹಚ್ಬಿಟ್ರಿ. ಹ್ಞೂ
ಅದರ್ಲಿಂದನ ಈ ಜೀವಾಮೃತ ಆಗಲಿ, ಆಕಳ ಸಗಣಿಯಿಂದ ಇವು ಬೆರ್ನಿ ಅಂತಾರಲ್ಲ, ಈ ಇದನ್ನು ಮಾಡಕ್ಕೆ ಏನು ಹೇಳ್ರಿ, ಈ ಹೋಮ ಗೀಮ ಮಾಡ್ಬೇಕಾದ್ರೆ ಬೆರ್ನಿ ಮಾಡ್ತಾರಲ್ಲ, ಆ ಬೆರ್ನಿ ಗಿರ್ನಿ ಮಾಡಾಕ ಇಂಥ ಬೆರ್ನಿನ ಮಾಡ್ಬೇಕು ಅನ್ನೋ ವಿಚಾರದಾಗ ಅದೀವಿ.
ಸೈಡಿಗೆ ನಿಲ್ಲು ಸ್ವಲ್ಪ.
ಅದಕ್ಕೆ ಇದನ್ನು ತೊಗೊಂಬಂದೀವಿ. ಹೆಂಗೈತೆ ಆಕಳ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಆಕಳ ಆಕಳಕ್ಕೆ ನಾವು ಏನೇನು ಮೇಯಿಸ್ಬೇಕು, ಏನು ಮೇಯಿಸಿದ್ರಿ ನೋಡಿರಿ, ಎಲ್ಲ ಸೊರಗಿ ಬಿಟ್ಟೈತಿ ಇದು ಆಕಳ.
ಮನು ಇದನ್ನು ತಿನ್ನಿಸು. ಮನು ಮನು ಬಾಳೆಹಣ್ಣು ತಿನ್ನಿಸಿ.
ನಾವು ಮುದ್ದಾಮ್ ಸೊರಗಿದ್ದ ತೊಗೊಂಬಂದೀವಿ, ನಾವೇ ತಯಾರು ಮಾಡ್ಬೇಕಂತಂದು.
ಹ್ಞೂ, ಹಂಗೆ ಕೊಡು.
ಹೆಂಗೆ ಮೇಯಿಸ್ಬೇಕು, ಏನು ಮೇಯಿಸ್ಬೇಕು ಅನ್ನೋದ್ರ ಬಗ್ಗೆನೂ ಕಮೆಂಟ್ ಮುಖಾಂತರ ತಿಳಿಸ್ರಿ.
ತಡಿ ತಡಿ, ತಿಂತ ತಡಿ, ಅದನ್ನು ಫಸ್ಟ್ ಬೆಲ್ಲ ಒಲೆ ಅದು.
ಯಾರಿಗಾರು ಜವಾರಿ ಆಕಳು ಬೇಕಿದ್ರೆ ಇನ್ನೂ ಅದಾವ ನೋಡ್ರಿ, ಇಲ್ಲಿ ಒಂದು ಇಪ್ಪತ್ತು ಆಕಳು ಅದಾವು. ಇಷ್ಟು ರೇಟ್ನಾಗ ಸಿಗ್ತಾವೆ ನಿಮ್ಗೆ. ಎಷ್ಟು? ಹದಿನೆಂಟರಿಂದ ಇಪ್ಪತ್ತು ಸಾವಿರದ ರೂಪಾಯಿ ಸಿಗ್ತಾವು. ಯಾರಿಗೆ ಬೇಕಂದ್ರೆ ನಮ್ಗೆ ಕಾಲನ್ನು ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ನಂಬರ್ ಹಾಕಿರ್ತೀನಿ, ಕಾಲನ್ನು ಮಾಡ್ಬೋದು. ಅಥವಾ ಇದ್ರಾಗನು ನೀವು ಕಮೆಂಟ್ ಮುಖಾಂತರ ತಿಳಿಸಿದ್ರು ನಾನು ಹೇಳ್ತೇನೆ ನಿಮಗೆ.
ತಿನ್ನವಾ ತಿನ್ನು.
ಇಲ್ಲಿ ನೋಡಿರಿ, ನಮಗೆ ಮಾತ್ರ ಭಾಳ ಸಂತೋಷ ಅನಿಸೈತಿ. ಜವಾರಿ ಆಕಳ ತಂದಿದ್ದೆ, ತರಬೇಕು ಜವಾರಿ ಆಕಳ ತರಬೇಕು ಜವಾರಿ ಆಕಳ ತರಬೇಕು ಅನ್ನೋ ವಿಚಾರದಾಗಿದ್ವಿ.
ತಿನ್ನಲೇ ಗೌರಿ.
ಜವಾರಿ ಆಕಳ ತಂದಿದ್ರೆ ಮಾತ್ರ ನಮಗೆ ಭಾಳ ಖುಷಿ ಅನಿಸೈತಿ. ನಿಮಗೆ ಹೆಂಗೆ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸ್ರಿ.
ಹ್ಮ್ ಬಾ, ಹಿಡ್ಕೊಂಡ್ ಬಾ.
ಈ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡು, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.
ಬಲಗಾಲ ಇಟ್ಟು ಬಾ ಗೌರವ್ವ. ಹಾ, ಅದ ಇಡ್ಬೇಕು.
ನೋಡಿರಿ, ಈಗ ನಾವು ಅದನ್ನು ಬಲಗಾಲ ಇಟ್ಟು ಒಳಗೆ ಕರ್ಕೋಬೇಕಂದ್ರೆ ಅದು ಕಡೆಕಾದರೂ ಎಡಗಾಲ ಇಟ್ಟು ಬಂತು. ನಾವು ಪ್ರಯತ್ನ ಮಾಡೇ ಮಾಡಿದ್ವಿ, ಆದ್ರೆ ಎಡಗಾಲ ಇಟ್ಟ ಬಂತು. ಅದೇನಿರಲಿ, ಎಡಗಾಲ ಇರಲಿ ಬಲಗಾಲ ಇರಲಿ, ಅದರಿಂದ ನಮಗೇನು ಪ್ರಾಬ್ಲಮ್ ಆಗೋದಿಲ್ಲ. ನಾವೇನಪ್ಪ ಚೆಂದಾಗಿ ಮೇಯಿಸ್ಬೇಕು. ಫಸ್ಟ್ ಟೈಮ್ ತಂದೀವಲ್ಲ, ಚೆಂದಾಗಿ ಮೇಯಿಸಿ ಇದು ಮಾಡ್ಬೇಕಂತ ತಗೊಂಬಂದೀವಿ.
ಬಾ ಬಾ, ಒಳಗ್ ಬಾ. ಏ ಬಾಮ.
ಇದು ಹೊಸ ಫಾರ್ಮ್, ನಾವು ಇನ್ನೂ ಗ್ವಾಲ್ದಿನೂ ಕಟ್ಸಿಲ್ಲ ರೀ. ಹಂಗೆ ನೋಡಿದ್ರೆ ಗ್ವಾಲ್ದಿ ಕಟ್ಟಿಸ್ಬೇಕು. ಸ್ವಲ್ಪ ಈಗ ಮಳೆ ಇದು ನಡ್ದೈತೆ, ಮಳೆ ಮಳೆಗಾಲ ಐತಲ್ಲ, ಅದು ಸ್ವಲ್ಪ ಗೌಂಡಿಯರು ಸಿಗ್ಲಾರ್ದಕ್ಕೆ ಇನ್ನೂ ಗ್ವಾಲ್ದಿ ಕಟ್ಸಿಲ್ಲ, ಕೆಳಗೆ ಕಾಂಕ್ರೀಟ್ ಹಾಕಿಲ್ಲ. ಆದ್ರೆ ಹಂಗೆ ತೊಗೊಂಬಂದೀವಿ. ಸ್ವಲ್ಪ ದಿನ ಆ ಕಡೆ ಈ ಕಡೆ ಕಟ್ಕೊಂಡ್ರಾತಂತಂದು ಇಷ್ಟು ಹೇಳಿ ನಮ್ಮ ವಿಡಿಯೋನ ನಾವು ಮುಗಿಸ್ತೀವಿ. ಏನೇ ಯಾರಿಗಾರ ಏನರ ಅನಿಸಿಕೆ ಇದ್ರೆ ಕಮೆಂಟ್ ಮುಖಾಂತರ ತಿಳಿಸ್ಬೇಕಾಗಿ ತಾವು ತಿಳಿಸ್ರಿ. ಇಷ್ಟು ಹೇಳಿ ವಿಡಿಯೋ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.